ಜೀನಿ ದಿಲೀಪ್ ಅವ್ರಿಗೆ ತುಂಬಾ ಹೃದಯಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ತುಂಬಾ ಒಳ್ಳೇದ್ ಮಾಡಿರೋದಕ್ಕೆ thanks.
ಇವನು ದಿನೇಶ್ ಅಂತ ಹೇಳ್ಬಿಟ್ಟು ಸಾಹೇಬ್ರು ಪಕ್ಕ ಅಭಿಮಾನಿ. ಸಾಹೇಬ್ರಿಗೆ ಸಾಹೇಬ್ರು ಅಂದ್ರೆ ಜೀವ ಕೊಡ್ತಾನೆ. ಇವತ್ತು ಸಾಹೇಬ್ರನ್ನ ದೊಡ್ಡಪ್ಪ ಅಂತ ಕರೀತಾನೆ, ಆ ಅಮ್ಮನ ದೊಡ್ಡಮ್ಮ ಅಂತ ಕರೀತಾನೆ. ಅವನಷ್ಟು ಪ್ರೀತಿಯಿಂದ ಅವ್ರ ಮೇಲೆ ಇದಿಟ್ಟಿದ್ದ. ಸಾಹೇಬ್ರು ಇವ್ರಿಗೊಂದು ಗಾಡಿ ಕೊಡಿಸ್ಬೇಕು ಅಂತೇಳಿ ತುಂಬಾ ದಿನದಿಂದ ಕನ್ಸಿತ್ತು. ನಿನ್ನೆ ಇ ಒ ಸರ್ ಹತ್ರ ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಇಲ್ಲ ಒಂದು ಹನ್ನೊಂದು ಪಟ್ಟಿ ಮಾಡಿದ್ರು, ಅದ್ರಲ್ಲಿ ಯಾವ್ದಾದ್ರು ತೆಗೆದಾದ್ರೂ ಪರವಾಗಿಲ್ಲ, ದಿನೇಶ್ ಗಾಡಿ ಕೊಡಿ ಅಂತೇಳಿ ಸಾಹೇಬ್ರು ಹೇಳ್ತಾರೆ. ಅವಾಗ ಪಾಪ ಜೀನಿ ದಿಲೀಪ್ ಅವರು ಅಲ್ಲೇ ಪಕ್ಕದಲ್ಲಿ ಕೂತಿರ್ತಾರೆ. ಅವ್ರು ರತ್ನಸಂದ್ರ ಗ್ರಾಮ ಪಂಚಾಯತಿ ಕಟ್ಟಡದ ಬಗ್ಗೆ ಮಾತಾಡಕ್ ಬರ್ತಾರೆ. ಆಗ ಏನ್ ಹೇಳ್ತಾರೆ ಅವರು, ದಿಲೀಪ್ ಅವರು, ಬೇಡ ಬೇಡ ಸರ್, ಆತನೂ ಒಬ್ಬ ಅಂಗವಿಕಲ, ಆತ ಅವನ ಹೆಸರು ತೆಗೆದ್ರೆ ನೋವಾಗುತ್ತೆ, ಈತನಿಗೆ ನಾನೇ ಗಾಡಿ ಕೊಡ್ತೀನಿ, ನಾನೇ ಕೊಡಿಸ್ತೀನಿ ಅಂತೇಳಿ ನಿನ್ನೆ ಸಂಜೆ ಗಾಡಿ ಬುಕ್ ಮಾಡಿದ್ದಾರೆ. ಇವತ್ತು ಸಂಜೆ ಸಾಹೇಬ್ರ ಅಮೃತಸ್ಥದಿಂದಾನೇ ಗಾಡಿ ಕೊಡ್ತಾ ಇದ್ದಾರೆ. ಆ, ಈತನಿಗೆ ಒಳ್ಳೇದಾಗ್ಲಿ ಅಮ್ಮ ಬನ್ನಿ. ಸೊ ನಿಜಕ್ಕೂ ಕೂಡ ನಾವು ಜೀನಿ ದಿಲೀಪ್ ಅವರ ಒಂದು ಮಾನವೀಯ ಗುಣಗಳನ್ನ ಇಲ್ಲಿ ಸ್ಮರಿಸಬೇಕಾಗುತ್ತೆ. ಈ ತರ ತುಂಬಾನೇ ಅವರು ಸಹಕಾರ ಮಾಡ್ಕೊಂಡ್ ಬಂದಿದ್ದಾರೆ. ಭಗವಂತ ಅವರಿಗೆ ಒಳ್ಳೇದ್ ಮಾಡ್ಲಿ ಅಂತೇಳಿ ಈ- ಈ ಮುಖಾಂತರ ನಾನು ಮತ್ತೆ ದಿನೇಶ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಕೇಳ್ಕೊತೇನೆ. ಓಡಿಸ್ತಾನೆ.
ಹಾಂ, ಬರಲಿ. ಹೋಗಪ್ಪಿ, ಹೋಗು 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 ಹೋಗು. ಹೋಗ್ಲಿ ಹೋಗ್ಲಿ, ಇನ್ನೊಂಚೂರು ಹೋಗ್ಲಿ.
ನಮ್ಗೆ ತುಂಬಾ ಹೆಮ್ಮೆ ಆಯ್ತು ಇವತ್ತೇ, ಖುಷಿ ಪಟ್ಟೆ, ತುಂಬಾ ಸಂತೋಷ ಆಗ್ತೈತೆ. ಅವ್ರು ನೋಡಿ, ಯಾರು ನಮ್ಗೆ ಇದುವರೆಗೂ ಮಾಡ್ಕೊಟ್ಟಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಗೆ ಒಳ್ಳೆ ಅನ್ನಭಾಗ್ಯ ಸ್ಕೀಮ್ ಕೊಟ್ಟವ್ರೆ, ಮತ್ತೆ ಗಾಡಿ ಕೊಟ್ಟವ್ರೆ, ಮತ್ತೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲ ತಗೊಂಡಿದ್ದೀವಿ, ಸೌಲಭ್ಯ ತಗೊಂತಾನೆ ಇದೀವಿ.
ಬರುವಂತ ದಿವಸಗಳಲ್ಲಿ ಇವರೇ ಶಾಸಕರಾಗಿರ್ಬೇಕು ಅಂತ ಆಸೆ ನನಗೆ.
ಆಸೆ ಆಸೆ ಅವರೇ ಶಾಸಕ ಮುಂದಕ್ಕೂ ಮುಂದೆ ಮುಂದುವರಿಲಿ ಅಂತ ಆಸೆ ಪಡ್ತೀನಿ.
ಆಮೇಲೆ ಇವರು ಜೀನಿ ದಿಲೀಪ್ ಅವ್ರ ಬಗ್ಗೆ.
ಜೀನಿ ದಿಲೀಪ್ ಅವ್ರಿಗೆ ತುಂಬಾ ಹೃದಯಪೂರ್ವಕ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ತುಂಬಾ ಒಳ್ಳೇದ್ ಮಾಡಿರೋದಕ್ಕೆ thanks.